ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 10ಕ್ಕೂ ಎಂಟ್ರಿ ಕೊಟ್ಟು ತಮ್ಮ ಆಟ ಮತ್ತು ವ್ಯಕ್ತಿತ್ವದ ಮೂಲಕ ನಾಲ್ಕನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದವರು ವರ್ತೂರು ಸಂತೋಷ್. ಇನ್ನು ವರ್ತೂರು ಸಂತೋಷ್ ಅವರು ಈ ಬಾರಿಯ ಬಿಗ್ ಬಾಸ್ ವೇಳೆ ಒಂದು ಘೋಷಣೆ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ರನ್ನರ್ ಅಪ್ಗೆ 10 ಲಕ್ಷ ನೀಡೋದಾಗಿ ಘೋಷಿಸಿದ್ರು. ಆದರೆ ಅದಕ್ಕೆ ಕಂಡೀಷನ್ಸ್ ಅಪ್ಲೈ ಅಂದಿದ್ರು. ಆ ಷರತ್ತೇನಂದ್ರೆ, ಬಿಗ್ ಬಾಸ್ ವೇದಿಕೆ ಮೇಲೆ ತಮ್ಮನ್ನ ಕರಿಬೇಕು, ತಮ್ಮ ಜೊತೆ ಹಳ್ಳಿಕಾರ್ ಹಸುವನ್ನು ವೇದಿಕೆ ಮೇಲೆ ಬಿಡಬೇಕು ಅಂತ ಕೇಳ್ಕೊಂಡಿದ್ರು. ಅಲ್ಲಿಯೇ ಮೊದಲ ರನ್ನರ್ ಅಪ್ಗೆ ಹಣವನ್ನ ಕೊಡ್ತೇನೆ ಅಂದಿದ್ರು. ಒಂದು ವೇಳೆ ಬಿಗ್ ಬಾಸ್ ವೇದಿಕೆ ಮೇಲೆ ನನ್ನನ್ನು ಕರೆದಿಲ್ಲ ಅಂತಂದ್ರೆ ರನ್ನರ್ ಅಪ್ಗೆ ಏನ್ ಸಹಾಯ ಬೇಕು ಅದನ್ನ ಮಾಡ್ತೇನೆ ಅಂದಿದ್ರು. ಆದ್ರೆ ಬಿಗ್ ಬಾಸ್ ವರ್ತೂರು ಸಂತೋಷ್ ಅವರ ಈ ಬೇಡಿಕೆಗೆ ಒಪ್ಲಿಲ್ಲ. ಕೊನೆಗೆ ವರ್ತೂರು ಸಂತೋಷ್ ಅವರು ಮೊದಲ ರನ್ನರ್ ಅಪ್ಗೆ 2 ಲಕ್ಷ ರೂಪಾಯಿ ನೀಡುವುದಾಗಿ ಅನೌನ್ಸ್ ಮಾಡ್ತಾರೆ. ಇದೀಗ ವರ್ತೂರು ಸಂತೋಷ್ ತಮ್ಮ ಮಾತನ್ನ ಉಳಿಸಿಕೊಳ್ತಿದ್ದಾರೆ. ಹೌದು, ಇದೀಗ ರಕ್ಷಿತಾ ಶೆಟ್ಟಿಯವರಿಗೆ ಕಾಲ್ ಮಾಡಿ 2 ಲಕ್ಷ ಹಣ ನೀಡುವುದಾಗಿ ವರ್ತೂರು ಹೇಳಿದ್ದಾರೆ. ಇನ್ನು ವರ್ತೂರು ಸಂತೋಷ್ ಅವರ ಬಗ್ಗೆ ರಕ್ಷಿತಾ ಶೆಟ್ಟಿಯವರಿಗೆ ಗೊತ್ತಿಲ್ಲ. ಹಾಗಾಗಿ ವರ್ತೂರು ಸಂತೋಷ್ ಫೋನ್ ಮೂಲಕವೇ ತಮ್ಮ ಪರಿಚಯವನ್ನ ಮಾಡಿಕೊಂಡಿದ್ದಾರೆ. ಇನ್ನು ಇದೇ ತಿಂಗಳ 12ರಂದು ಬೆಂಗಳೂರಿಗೆ ಬಂದು ತಮ್ಮನ್ನ ಸಂಪರ್ಕಿಸುವಂತೆ ವರ್ತೂರು ಸಂತೋಷ್ ಅವರು ಹೇಳಿದ್ದು, ಹಣ ನೀಡುವುದಾಗಿಯೂ ರಕ್ಷಿತಾ ಶೆಟ್ಟಿಗೆ ತಿಳಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಮನೆಗೆ ಬಂದಾಗ ಮೀನ್ ತರಿಸಿ ಇಡ್ತೇನೆ, ಫ್ರೈ ಮಾಡಿಕೊಡ್ಬೇಕು ಅಂತಾನು ಕೇಳ್ಕೊಂಡಿದ್ದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಓಕೆ ಅಂದಿದ್ದಾರೆ. ಆದರೆ ಕೊನೆಯವರೆಗೂ ಕೂಡ ರಕ್ಷಿತಾ ಶೆಟ್ಟಿ ಗೊಂದಲದಲ್ಲೇ ವರ್ತೂರು ಸಂತೋಷ್ ಅವರ ಜೊತೆಗೆ ಮಾತನಾಡಿದಂತೆ ಕಂಡಿದೆ. ಯಾಕಂದರೆ ರಕ್ಷಿತಾ ಶೆಟ್ಟಿಗೆ ವರ್ತೂರು ಸಂತೋಷ್ ಯಾರೆಂಬುದು ಗೊತ್ತಿಲ್ಲ. ಹಾಗೆಯೇ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ವರ್ತೂರು ಸಂತೋಷ್ ಅವರು ಹೊರಗಡೆ ಹೇಳಿದಂತಹ ಮಾತುಗಳ ಬಗ್ಗೆ ರಕ್ಷಿತಾ ಶೆಟ್ಟಿಗೆ ಅರಿವಿಲ್ಲ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಗೊಂದಲದಲ್ಲೇ ರಕ್ಷಿತಾ ಶೆಟ್ಟಿ ವರ್ತೂರವರ ಜೊತೆಗೆ ಮಾತನಾಡಿದ್ದು ಕಂಡು ಬಂದಿದೆ.